ಚಂಪೈ ಸೊರೇನ್ ನೇತೃತ್ವದ ಜಾರ್ಖಂಡ್ ಕ್ಯಾಬಿನೆಟ್ ಈ ವರ್ಷದ ಕೊನೆಯಲ್ಲಿ ನಡೆಯಲಿರುವ ವಿಧಾನಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಜಾತಿ ಸಮೀಕ್ಷೆಗೆ ಬುಧವಾರ ಅನುಮೋದನೆ ನೀಡಿದೆ. ಜಾತಿ ಸಮೀಕ್ಷೆಗೆ ನಿರ್ಧರಿಸಿದ ಬಿಹಾರ, ಆಂಧ್ರಪ್ರದೇಶ ಮತ್ತು ತೆಲಂಗಾಣ ನಂತರ ಜಾರ್ಖಂಡ್ ನಾಲ್ಕನೇ ರಾಜ್ಯವಾಗಿದೆ. ಅಕ್ಟೋಬರ್ 2023ರಲ್ಲಿ ಬಿಹಾರವು ಒಂದು ವರ್ಷದ ಅವಧಿಯ ಜಾತಿ ಸಮೀಕ್ಷೆಯ ವರದಿಗಳನ್ನು ಬಿಡುಗಡೆ ಮಾಡಿತ್ತು. ಇದು ದಶಕಗಳಲ್ಲಿ ಸಾಮಾಜಿಕ ಸಂಯೋಜನೆಯ ಮೊದಲ ವಿವರವಾದ ಸಂಖ್ಯೆಯನ್ನು ಒದಗಿಸಿತ್ತು. ಆಂಧ್ರಪ್ರದೇಶವು ಈ ವರ್ಷದ ಜನವರಿಯಲ್ಲಿ ತನ್ನ ಜಾತಿ ಗಣತಿಯನ್ನು ಪ್ರಾರಂಭಿಸಿತ್ತು. ರಾಜ್ಯದ ನಿವಾಸಿಗಳೊಂದಿಗೆ ಹೊಂದಿಸಲು ಹಿಂದೆ ಗುರುತಿಸಿದ್ದ ಜಾತಿ ಗುಂಪುಗಳ ಪಟ್ಟಿಗಳೊಂದಿಗೆ ಸಾವಿರಾರು ಗಣತಿದಾರರನ್ನ ಕಳುಹಿಸಿತ್ತು. ಫೆಬ್ರವರಿಯಲ್ಲಿ ಕಾಂಗ್ರೆಸ್ ಆಡಳಿತದ ತೆಲಂಗಾಣವು ತನ್ನ ಗಡಿಯೊಳಗಿನ ವಿವಿಧ ಜಾತಿ ಗುಂಪುಗಳ ಸಮಗ್ರ ಡೇಟಾವನ್ನು ಸಂಗ್ರಹಿಸಲು ಮನೆ ಮನೆಗೆ ಸಮೀಕ್ಷೆಯನ್ನ ನಡೆಸಲು ನಿರ್ಣಯವನ್ನು ಅಂಗೀಕರಿಸಿತ್ತು. ಜಾರ್ಖಂಡ್ ಕ್ಯಾಬಿನೆಟ್ ಸೆಕ್ರೆಟರಿಯೇಟ್ನ ಪ್ರಧಾನ ಕಾರ್ಯದರ್ಶಿ ವಂದನಾ ದಾಡೆಲ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದು, ಸಿಬ್ಬಂದಿ ಇಲಾಖೆಯ ಮೇಲ್ವಿಚಾರಣೆಯಲ್ಲಿ ಜಾತಿ ಸಮೀಕ್ಷೆಗೆ ಸಂಪುಟವು ಒಪ್ಪಿಗೆ ನೀಡಿದೆ ಎಂದರು. ಜಾರ್ಖಂಡ್ ಕ್ಯಾಬಿನೆಟ್ ಜಾರ್ಖಂಡ್ ಕಾರ್ಯನಿರ್ವಾಹಕ ನಿಯಮಗಳು 2000 ಮೊದಲ ವೇಳಾಪಟ್ಟಿಯಲ್ಲಿ ಸಿಬ್ಬಂದಿ ಆಡಳಿತ ಸುಧಾರಣೆಗಳು ಮತ್ತು ಅಧಿಕೃತ ಭಾಷೆಯ ಇಲಾಖೆಯ ಜವಾಬ್ದಾರಿಯಾಗಿ ಜಾತಿ ಸಮೀಕ್ಷೆಯನ್ನ ಸೇರಿಸಲು ಅನುಮೋದನೆ ನೀಡಿದೆ ಎಂದು ದಾಡೆಲ್ ಹೇಳಿದರು.